ನಮಸ್ಕಾರ, ನನ್ನ ಹೆಸರು ಜಗದೀಶ್ ಈಶ್ವರಪ್ಪ ಹೊಸಳ್ಳಿ. ಊರು ಬಂದು ಹುಳ್ಳುಕುಪ್ಪಿ, ತಾಲೂಕು ಸವಣೂರು, ಜಿಲ್ಲಾ ಹಾವೇರಿ. ಹರ್ಲಾಲ್ ಕಂಪನಿಯ ಮಿಸಾಲ್ 3699 ಈ ಗೊಂಜಾಳ 8 ಎಕರೆ ಬಿತ್ತನೆ ಮಾಡಿದ್ದಾರೆ. ಅದ್ರೊಳಗ ಇಳುವರಿ ಚಲೋ ಬಂದತ್ ನನಗ. ಆಮೇಲೆ ಇನ್ನೊಂದ್ ಏನ್ರಿ ಅಂದ್ರ, ಸಣ್ಣ ಸಸಿ ಇದ್ದಾಗ ಮಳಿ ಜಾಸ್ತಿ ಆದ್ರ, ತೇವಾಂಶ ಜಾಸ್ತಿ ಆದ್ರ ಸುಳಿ ಬಿದ್ದು ಸಾಯಲ್ಲ, ಕೆಂಪಾಗೋದು ಕಡಿಮೆ, ಇದು ಪ್ರಮಾಣ ಕಡಿಮೆ ಆಕತಿ. ಉಳ್ಕಾದ್ವೆಲ್ಲ ಜಾಸ್ತಿ ಆಕವ್ರಿ. ಇದು ಅದು ಚಲೋ ಐತಿ ಮಳಿ ಜಾಸ್ತಿ ಆದ್ರು. ಆಮೇಲೆ ಇಳುವರಿನೂ ಚೆನ್ನಾಗಿ ಬಂದಿದೆ. ತೆನಿನೂ ಉದ್ದ ಬರ್ತೈತಿ, ಕಾಳು ತೂಕ ಬರ್ತೈತಿ, ದಪ್ಪ ಬರ್ತೈತಿ, ಕಾಳು ಸೈಜ್ ವಜನ್ ಐತ್ರಿ, ಅಡ್ಡಿ ಇಲ್ಲ. ನಾನು ಬಿತ್ತುವಾಗ ಗೊಂಜಾಳ ಪ್ಯಾಕೆಟ್ನಾಗ ಔಷಧ ಪುಡಿ ಇತ್ತು. ಔಷಧ ಪುಡಿನ ಅದ್ರೊಳಗೆ ಮಿಕ್ಸ್ ಮಾಡಿ ಬಿತ್ತಿದೆ. ಬಿತ್ತಿದ್ದಕ್ಕ ನನಗ ಲದ್ದಿ ಹುಳ ಕಾಟ ಕಡಿಮೆ ಆಯ್ತು ನನಗೆ. ಆ ಲದ್ದಿ ಹುಳ ಒಂದ್ ಸ್ಪ್ರೇ ಅಥವಾ ಎರಡು ಸ್ಪ್ರೇ ಒಳಗ ನಾನು ಔಷಧಿ ನಿಯಂತ್ರಣ ಮಾಡಿದ್ದೇನೆ. ಮಿಕ್ಸ್ ಮಾಡಿದ್ರಿಂದ, ಪುಡಿ ಮಿಕ್ಸ್ ಮಾಡಿದ್ರಿಂದ ರೋಗ ಕಡಿಮೆ ಬಂದಿದೆ. ಆಮೇಲೆ ಸುಟ್ಟಂಗಾಗೋದು ಇದಾಗೋದು ಬರೋದಿಲ್ಲ. ಆಮೇಲೆ ತೆನಿ ಸೈಜು ದಪ್ಪ ಬರ್ತೈತಿ, ಉದ್ದ ಬರ್ತೈತಿ. ಆಮೇಲೆ ಬೆಳವಣಿಗೆನೂ ಮೀಡಿಯಂ ಸೈಜ್ ಇತ್ತ, ಎತ್ತರನೂ ಬರಲ್ಲ, ಸಣ್ಣದು ಬರಲ್ಲ. ಆಮೇಲೆ ಕಾಳು ಸೈಜ್ ಏನೇ ಬರ್ತೈತಲ್ರಿ, ದಪ್ಪ ಬರ್ತೈತ್ರಿ, ದೊಡ್ಡದು ಬರ್ತೈತಿ. ಆಮೇಲೆ ತೂಕದಾಗೂ ಮುಂದ್ ಬರ್ತೈತ್ರಿ, ತೂಕದಾಗ ಇಳುವರಿ ಬರ್ತೈತಿ. ದೊಡ್ಡ ಸೈಜ್ ಬಂತಂದ್ರೆ ಇಳುವರಿ ಬರ್ತೈತಿ. ಆಮೇಲೆ ಕಲರ್ ಇತ್ತಂದ್ರೆ 10 ರೂಪಾಯಿ ರೇಟ್ ಜಾಸ್ತಿನೂ ಮಾರ್ತೈತಿ. ಹಂಗಾಗಿ ನಮಗ ಎಲ್ಲದಕ್ಕೂ ಅನುಕೂಲ ಐತ್ರಿ ಇದು. ನೀರಾವರಿ ಬೆಳೆಗೂ ಬರ್ತೈತ್ರಿ. ಆಮೇಲೆ ಮುಂಗಾರಿಗೂ ಬಿತ್ತಬಹುದು, ಹಿಂಗಾರಿನೂ ಬಿತ್ತಬಹುದು, ಮುಂಗಾರಿನೂ ಬಿತ್ತಬಹುದು. ತೇವಾಂಶ ಹೆಚ್ಚು ಕಡಿಮೆ ಇದ್ರೂ ನಡಿತೈತಿ. ಏನ ಅದಕ್ಕೆ ಹೆಚ್ಚಿಗೆ ನೀರು ಬೇಕು ಅನ್ನಲ್ಲ, ಹೆಚ್ಚಿಗೆ ಕಡಿಮೆ ನೀರು ಬೇಕು ಅನ್ನಲ್ಲ. ಹೆಚ್ಚು ಕಡಿಮೆ ತೇವಾಂಶ ಇದ್ರು ಅದು ಹೊಂದಾಣಿಕೆ ಆಗ, ಅದು ಒಂದು ಏನು ಸಮಸ್ಯೆ ಇಲ್ಲ ನಮಗೆ ಅದು.
ನಮಸ್ತೆ, ನನ್ನ ಹೆಸರು ಚೇತನ್ ಕುಮಾರ್ ಅಂತ. ನಾವು ಹಿಂಡ್ಗುಡ್ಲು ಗ್ರಾಮ, ಅನ್ಗೂಡು ಹೋಬ್ಳಿ, ಹುಣಸೂರು ತಾಲೂಕು, ಮೈಸೂರು ಡಿಸ್ಟಿಕ್ಕು. ನಾವು ಹರ್ಲಾಲ್ ಕಂಪನಿಯ ಮಿಶಾಲ್ ಅಂತ ತಂದ್ಬಿಟ್ಟಿದ್ವಿ. ಆದ್ರೆ ಅದು ತುಂಬಾ ಇಳುವರಿ ಬರ್ತದೆ ಅಂತ ಬೇರೆಯವರೆಲ್ಲ ಹೇಳ್ಬಿಟ್ಟು ಕೊಟ್ಟಿದ್ರು. ನೆಕ್ಸ್ಟ್ ಆಗಿ ಅದ್ರ ಜೋಳದ ಜೊತೆಗೆ ಒಂದು ಮಿಕ್ಸ್ ಮಾಡೋಕ್ಕೆ ಏನೋ ಒಂದು ಪೌಡರ್ ಇತ್ತು, ಆ ಪೌಡರ್ ಮಿಕ್ಸ್ ಮಾಡಿಕೊಂಡು ಬಿತ್ತನೆ ಮಾಡಿದೀವಿ. ಅದು ಎಕರೆಗೆ 2 ಬ್ಯಾಗ್ ತರ ಮಾಡಿದೀವಿ. ಒಟ್ಟಿನಲ್ಲಿ 125 ದಿನಕ್ಕೆ ಕಟಾವು ಮಾಡಿದೀವಿ. ಎಕರೆಗೆ 30 ಕ್ವಿಂಟಲ್ ಇಳುವರಿ ಬೀಳ್ತದೆ. ಚೆನ್ನಾಗೈತೆ, ಏನು ತೊಂದರೆ ಇಲ್ಲ. ನಾವು ಬೆಳೆದಿದ್ದೀವಿ, ಎಲ್ಲ ಬಳಸ್ಬೋದು. ಹರ್ಲಾಲ್ ಕಂಪನಿಯ ಮಿಶಾಲ್ ಜೋಳ ಕಟಾವು ಮಾಡಿದಾಗ ಅದು ವಿಶೇಷತೆ ಏನಂತ ಹೇಳಿದ್ರೆ, ಕಾಳು ತುಂಬಾ ತುದಿವರೆಗೂ ಕಟ್ಟಿತ್ತು. ನೆಕ್ಸ್ಟು ದಿಂಡು ಸಣ್ಣ ಇದ್ದು ಕಿತ್ತಳೆ ಬಣ್ಣ ಪೂರ್ತಿ ತೂಕದಲ್ಲಿ ಹೆಚ್ಚು ಇಳುವರಿ ಕೊಡ್ತದೆ ಅಂತ ಒಂದು ಹೋದ್ ಸರಿ ನಮ್ಗೆ ತಿಳುವಳಿಕೆ ಆಯಿತು. ಅದನ್ನ ಬಿಟ್ಟಾದ್ಮೇಲೆ ಅದು ಬಣ್ಣ ಆಗ್ಬೋದು, ಅದು ತುದಿ ಗಂಟ ಕಾಳ ಕಟ್ಟಿರೋದು ಸೂಪರ್ ಆಗಿದೆ. ಎತ್ತರದಲ್ಲಿ ಒಂದು ಮೀಡಿಯಂ ತರದಲ್ಲಿದೆ. ನೆಕ್ಸ್ಟ್ ಜಾಸ್ತಿ ಏನು ಮಳೆ ಇದಕ್ಕೆ ಬೀಳೋದಿಲ್ಲ, ಅದರಿಂದ ಅದನ್ನ ಹಾಕ್ಬೋದು, ಏನು ತೊಂದರೆ ಇಲ್ಲ. ಧನ್ಯವಾದ.
Harlal Seeds.